sadanand bamane YouTube ವಾಹಿನಿಗೆ ಸ್ವಾಗತ ಸ್ವಾಗತ. ಕತ್ತಿ ಸಹೋದರ ಸಾಮ್ರಾಜ್ಯವನ್ನು ಮುಗಿಸಿದವರು ಯಾರು? ಎಂಬತ್ತನೇ ದಶಕದಲ್ಲಿ ಎನ್ ವಿಶ್ವನಾಥ್ ಕತ್ತಿಯವರು ಶಾಸಕರಾಗಿ ಆಯ್ಕೆಯಾಗಿದ್ದರು. ತದನಂತರ ಅವರು ಮರಣದ ನಂತರ ಉಮೇಶ್ ಕತ್ತಿ ಅವರಾದರು. ಈಗ ಅವರ ಮಗ ನಿಖಿಲ್ ಕತ್ತಿ ಶಾಸಕರಾಗಿದ್ದಾರೆ. ನಂತರ ಮೊನ್ನೆ ವಿಶೇಷ ಬ್ಯಾಂಕ ಏನು ಅಧ್ಯಕ್ಷ ಸ್ಥಾನ ಇದೆ ಅದನ್ನು ಕೂಡ ಕಸಿಕೊಂಡು ಬಿಟ್ಟರು. ಹಾಗಾದರೆ ಇದರ ಹಿಂದೆ ಕುತಂತ್ರ ಯಾರು ನಡೆಸಿದ್ದಾರೆ ಅದು ಎಲ್ಲರಿಗೂ ಗೊತ್ತಿದೆ. ಹಾಗಾದರೆ ಸಾಮ್ರಾಜ್ಯ ಮುಕ್ತಾಯ ಐತೆ. ಉಮೇಶ್ ಕತ್ತಿ ಅವ್ರದ್ದ ಇದ್ದರೆ ಹೀಗೆ ಆಗ್ತಾನೆ ಇರಲಿಲ್ಲ. ಆದರೆ ಈಗ ಕತ್ತಿ ಸಹೋದರ ಸಾಮ್ರಾಜ್ಯವನ್ನು ಮುಗಿಸಿಬಿಟ್ರು ಅನ್ನುವಂಥ ಒಂದು ವಿಚಾರ ಜಿಲ್ಲೆಯಲ್ಲಿ ಚರ್ಚೆ ವಿಷಯ ಆಗಿದೆ. ಎರಡು ಸಾವಿರದ ಎಂಟರಲ್ಲಿ ರಮೇಶ್ ಕತ್ತಿ ಎಂ ಪಿ ಆಗಿದ್ದರು, ಚಿಕ್ಕೋಡಿ ಎಂ ಪಿ ಆಗಿದ್ದರು. ಇವರ ಟಿಕೆಟನ್ನು ತಪ್ಪಿಸಿದರು. ಅಣ್ಣಾ ಸಾಹೇಬ್ ಜೊಲ್ಲೆ ಟಿಕೆಟ್ ತಂದು ಅವರು ಆಯ್ಕೆ ಆದರು. ಆಗಿನಿಂದ ರಮೇಶ್ ಕತ್ತಿ ಅವರಿಗೆ ಹೊಟ್ಟೆ ಕಿಚ್ಚಿತ್ತು ಅಂತ ಹೇಳ್ಬೋದು. ಹೀಗಾಗಿ ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಇವರು ಭಾಗವಹಿಸಿರಲೇ ಇಲ್ಲ, ಮನೆಯಲ್ಲೇ ಕುಳಿತುಕೊಂಡಿದ್ರು. ನಂತರ ತಮ್ಗೆ ಗೊತ್ತಿದೆ, ಲಕ್ಷ್ಮೀ ಹೆಬ್ಬಾಳ್ಕರನ್ನ ಎಂ ಪಿ ಚುನಾವಣೆಯಲ್ಲಿ ಸೋಲಿಸಿದರು, ಇವರ ಮಗನನ್ನು ಸೋಲಿಸಿದರು, ಒಮ್ಮೆ ಎಮ್ ಎಲ್ ಎ ಚುನಾವಣೆಯಲ್ಲಿ ಕೂಡ ಸೋಲಿಸಿದರು. ಗಡ್ದೇವರ ಮಠರನ್ನ ನಿಲ್ಲಿಸಿದವರು ಯಾರು? ಎಲ್ಲ ಜೆ ಕಂಪ್ನಿದ್ದ ಈ ಕಾರ್ಬಾರ್ ಅಂತ ಹೇಳ್ಬೋದು. ನಂತರ ರಮೇಶ್ ಕತ್ತಿ ದಿಢೀರ್ ರಾಜೀನಾಮೆ ಹಿಂದೆ ಜೆ ಸಹೋದರ ಕುತಂತ್ರ ಕೂಡ ಅಡಗಿದೆ ಅಂತ ಜನ ಮಾತಾಡ್ತಾ ಇದ್ದಾರೆ. ಒಟ್ಟ ರಾಜೀನಾಮೆ ಕೊಡುವವರಿಗೆ ಇವರು ಬಿಡಲಿಲ್ಲ. ನಂತರ ಬಿ ಶಂಕರನ ಪರಿಸ್ಥಿತಿ ತಮ್ಗೆ ಗೊತ್ತಿದೆ. ಓಂ ಪ್ರಕಾಶ್ ಕನಗಲಿ ಚಿಕ್ಕ ನೀರಾವರಿ ಮಂತ್ರಿ ಆಗಿದ್ದರು. ತದನಂತರ ಇವರ ಮಕ್ಕಳನ್ನ ಆಯ್ಕೆಯಾಗದೆ ಅಂತೆ ನೋಡಿಕೊಂಡವರು ಯಾರು? ಇದು ಕೂಡ ಜನರಿಗೆ ಗೊತ್ತಿದೆ. ರಮೇಶ ಕತ್ತಿ ಬೆಂಬಲಕ್ಕೆ ಇವತ್ತು ಯಾರೂ ಇಲ್ಲದಂಥ ವಾತಾವರಣವನ್ನು ಈ ಜೋ ಜೆ ಸಹೋದರರು ನಿರ್ಮಾಣ ಮಾಡಿದ್ರು ಅಂತ ಹೇಳ್ಬೋದು. ರಮೇಶ್ ಕತ್ತಿ ಅವರು ಏನೋ ಹೇಳ್ತಾರೆ, ಅರವತ್ತು ವರ್ಷ ಆಯಿತು ನಾನು ಬಿಟ್ಟು ಕೊಡಬೇಕಾಗಿತ್ತು ಅಂತ ಹೇಳಿ. ಆದರೆ ಹಾಗಿರಲಿಲ್ಲ. ಬೆಲ್ಲದ ಬಾಗೇವಾಡಿಯಲ್ಲಿ ಅವರೊಂದು ಪ್ರೆಸ್ ಮೀಟ್ದಲ್ಲಿ ಬೇರೆ ಹೇಳಿದ್ದು, ನನಗೆ ಕಾಟ ಹೆಚ್ಚಿತ್ತು. ನಂತರ ಒಬ್ಬ ಪ್ರಭಾವಿಯವರು ಸಕ್ಕರೆ ಕಾರ್ಖಾನೆ ಏನು ಲೋನ್ ಇದೆ ಅದನ್ನು ಮಾಫ್ ಮಾಡ್ಬೇಕಂತ ಬೆನ್ನತ್ತಿದ್ರು. ಹೀಗಾಗಿ ನಾನು ಒಪ್ಪಿರಲಿಲ್ಲ. ಹೀಗಾಗಿ ನನ್ನ ಪರಿಸ್ಥಿತಿ ಏ ನಾನು ರಾಜೀನಾಮೆ ಕೊಡಬೇಕಂತ ಪರಿಸ್ಥಿತಿ ಬಂತಂದು ಅವರೇ ಹೇಳಿದ್ದಾರೆ. ಒಟ್ಟಾರೆ ಇದಕ್ಕೆಲ್ಲ ಜೆ ಸಹೋದರ ಕಾರಣ ಅಂತ ಹೇಳ್ಬೋದು. ಅಣ್ಣಾ ಸಾಹೇಬ್ ಜೊಲ್ಲೆ ಅವರನ್ನ ಅಧ್ಯಕ್ಷ ಸ್ಥಾನ ಮಾಡಬೇಕು, ಹೀಗಾಗಿ ಇವರನ್ನೇ ಮುಂದೆ ಬಿಟ್ಟು ರಮೇಶ್ ಕತ್ತಿ ಅವ್ರನ್ನ ಹಿಂದಕ್ಕೆ ಸರಿಸಿದ್ದಾರೆ ಅಂತ ಹೇಳ್ಬೋದು.
V L ಪಾಟೀಲರ ಸಾಮ್ರಾಜ್ಯ ಇತ್ತು, ಅದನ್ನು ಕೂಡ ನಿಧಾನವಾಗಿ ಯಾರು ಮುಗಿಸಿದ್ರು ಅನ್ನೋದು ಎಲ್ಲರಿಗೂ ಗೊತ್ತಿದೆ. ಅಮರ್ ಸಿಂಗ್ ಪಾಟೀಲರು ಎಂ ಪಿ ಚುನಾವಣೆ ಒಮ್ಮೆ ಗೆದ್ದರು, ಇನ್ನೊಮ್ಮೆ ಜೆ ಸಹೋದರರ ಸಹಾಯದಿಂದಲೇ ಇವರು ಸೋತರು ಅಂತ ಹೇಳ್ಬೋದು. ನಂತರ ಬೆಳಗಾವಿ ಜಿಲ್ಲೆಯಲ್ಲಿ ಎ ಬಿ ಪಾಟೀಲರು ಅವ್ರ ಸಾಮ್ರಾಜ್ಯ ಮುಕ್ತಾಯದಂತೆ ಕಾಣ್ತಾ ಇದೆ. ಎಸ್ ಸಿ ಮಾಳಿಗೆ ಅವರು ಹೋಗಿಬಿಟ್ರು. ಅಂದರೆ ಎಸ್ ಸಿ ಮಾಳಿಗೆ ಅವ್ರನ್ನ ಕೂಡ ರಾಜಕೀಯದಿಂದ ನಿವೃತ್ತಿ ಆಗುವಂತ ಮಾಡಿದರು. ಎಲ್ಲ ಇದರ ಪಾಲು ಜೆ ಸಹೋದರರ ಕಂಪ್ನಿಗೆ ಸೇರ್ತದೆ ಅಂತ ಹೇಳ್ಬೋದು. ಒಟ್ಟಾರೆ ನಮ್ಮ ಮುಂದೆ ಯಾರೂ ಇರಬಾರ್ದು, ನಾವೇ ಅಲ್ಲ, ನಮ್ಮಿಂದಲೇ ಅಲ್ಲ. ಹಿಂದೆ ಈ ಹಿಂದೆ ಬಿ ಶಂಕರಾನಂದಿದ್ದು ಅವರು ಕೂಡ ನಿಧಾನವಾಗಿ ಅವರು ಕೂಡ ತೆರೆಮರೆ ಆದರು. ನಂತರ ಅವ್ರ ನಂತರ ಅವ್ರ ಮಕ್ಕಳು ಮುನ್ನೆಲೆಗೆ ಬರಲಿಲ್ಲ. ಒಟ್ಟಾರೆ ಒಂದೊಂದು ಸಾಮ್ರಾಜ್ಯವನ್ನು ಮುಗಿಸ್ತಾ ಬರ್ತಾ ಇದ್ದಾರೆ ಅಂತ ಜಾರಕಿಹೊಳಿ ಸಹೋದರ ಕೈಯ ಮೇಲಾಗ್ತಾ ಇದೆ. ಒಟ್ಟಾರೆ ಎಲ್ಲ ಸಾಮ್ರಾಜ್ಯವನ್ನು ತಾವೇ ಆಳಬೇಕು, ತಮ್ಮಿಂದಲೇ ಎಲ್ಲ ನಡಿಬೇಕು, ರಾಜಕೀಯ ವ್ಯವಹಾರ ಆಗಲಿ ಫೈನಾನ್ಸ್ ವ್ಯವಹಾರ ಆಗಲಿ ಎಲ್ಲ ನಮ್ಮಿಂದಲೇ ನಡಿಬೇಕಂತೇಳಿ ಇವರು ಒಂದೊಂದು ಸಾಮ್ರಾಜ್ಯವನ್ನು ಮುಗಿಸ್ತಾ ಇದ್ದಾರೆ. ಹಾಗಾದರೆ ಇವರ ವಿರುದ್ಧ ನಿಲ್ಲೋರ್ಯಾರು? ಲಕ್ಷ್ಮಣ್ ಸವದಿ ಅವರು ಏನೋ ಪ್ರಯತ್ನ ಮಾಡ್ಬೋದು, ಪ್ರಭಾಕರ್ ಕೋರೆ ಇದರ ಬಗ್ಗೆ ತಲೆ ಕೆಡಿಸ್ಕೊಳ್ತಾ ಇಲ್ಲ. ನಂತರ ಕವಟಗಿಮಠ ಆಗಲಿ ಅಥವಾ ಇನ್ಯಾರೇ ನಾಯಕರಾಗಲಿ ಈ ಸಹೋದರ ಶೆಡ್ ಹೊಡೆದು ನಾವೇ ಒಂದು ಸಾಮ್ರಾಜ್ಯವನ್ನು ಕಟ್ತೇವೆ ಅಂತೇಳಿ ಹೇಳಿಕೆ ತಯಾರಿಲ್ಲ. ಈರಣ್ಣ ಕಡಾಡಿಯವರು ಏನೋ ಬಿ ಜೆ ಪಿಯಲ್ಲಿ ಇದ್ದಾಗ, ಅಂದರೆ ಬಿ ಜೆ ಪಿ ಸರ್ಕಾರ ಇದ್ದಾಗ ಇವರನ್ನು ಹಿನ್ನಡೆ ಅನುಭವಿಸುವಂತೆ ಮಾಡಿದರು. ಆದ್ರೆ ಈಗ ಆಗಿಲ್ಲ. ಈಗ ಈ ಸಾಮ್ರಾಜ್ಯಕ್ಕೆ ಕೊನೆ ಹಾಡ್ತಾ ಇದ್ದಾರೆ. ಹಾಗಾದರೆ ಇದರ ಬಗ್ಗೆ ಎಲ್ಲ ನಾಯಕರು ಚಿಂತನೆ ಮಾಡಬೇಕಂತ ಅಗತ್ಯ ಇದೆ. ನಾಳೆ ಮತ್ತೊಂದು ತಮ್ಮನ್ನು ಭೇಟಿ ಆಗ್ತೇವೆ. ಅಲ್ಲಿವರೆಗೆ ಎಲ್ಲ ಶುಭಾಗಲಿ. ನಮಸ್ಕಾರ.